ದಮ್ಮಿದ್ರೆ, ತಾಕತ್ತಿದ್ರೆ, ಬದ್ಧತೆ ಇದ್ರೆ ಹಾಕಿ ಕೇಸು ನೋಡೋಣ. ನಿಮ್ಮ ಚರಿತ್ರೆಯನ್ನ ಎಳೆ ಎಳೆಯಾಗಿ ಬಿಡಿಸಿಡ್ತಾರೆ. ಭ್ರಷ್ಟಾಚಾರ ಮಾಡೋಣ, ಕಾವುಂಗ ನಾ ಕಾನೆದೂಂಗ ಅಂತ ಹೇಳಿದ್ರೆ ಆಗೋದಿಲ್ಲ. ಇದು ತಿನ್ನೋದಕ್ಕೆ ನೀವು ಅಲ್ಲಿರುವಂಥದ್ದು ಭಾರತೀಯ ಜನತಾ ಪಾರ್ಟಿಯವರು. ಇವರಿಗೆ ಏನಾದರೂ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಅನ್ನುವಂಥದ್ದಿದ್ರೆ, ಶ್ರೀರಾಮನ ಹೆಸರು ಹೇಳುವಂಥದಕ್ಕೆ ಸ್ವಲ್ಪನಾದ್ರೂ ನೈತಿಕತೆ ಅನ್ನುವಂಥದ್ದಿದ್ರೆ, ಶ್ರೀರಾಮಚಂದ್ರ ಹೇಳಿರುವಂಥದ್ದು ರಾಮಾಯಣದಲ್ಲಿ ಪಾರದರ್ಶಕತೆ ಇರಬೇಕು, ಧರ್ಮ ಇರಬೇಕು, ಭ್ರಷ್ಟಾಚಾರ ಇರಬಾರದು ಅಂತ ಹೇಳಿ. ನಾನು ಇಷ್ಟೇ ಹೇಳ್ತೇನೆ. ಇದಾದ ಮೇಲೆ ಇದರಲ್ಲಿ ಯಾರೆಲ್ಲ ಶಾಮೀಲಾಗಿದ್ದಾರೆ ಅನ್ನೋದರ ತನಿಖೆ ಆಗಬೇಕು. ಭ್ರಷ್ಟಾಚಾರದ ಹಗರಣಕ್ಕೆ ತಾವೇನು ಕುಮ್ಮಕ್ಕು ಕೊಟ್ಟಿದ್ರಿ, ಸಹಕಾರ ನೀಡಿದ್ರಿ, ಕಾರಣರಾಗಿದ್ರಿ ನಿಮ್ಮ ಕ್ಷೇತ್ರದಲ್ಲಿ, ನೈತಿಕತೆಯ ಆಧಾರದ ಹಿನ್ನೆಲೆಯಲ್ಲಿ ರಾಜೀನಾಮೆ ಕೊಡಬೇಕು ಅಂತೇಳಿ ಅತ್ಯಂತ ಆಗ್ರಹಪೂರ್ವಕವಾಗಿ ಆಗ್ರಹಿಸ್ತಾರೆ. ಬಾಯಿ ಬಿಡದೆ ಮೌನಿ ಬಾಬಾ ಆಗಿದ್ದಂತ ಪ್ರಹ್ಲಾದ್ ಜೋಶಿಯವರು ನಾಲ್ಕು ದಿವಸದಿಂದ ಹೇಳಿಕೆ ಕೊಟ್ಟು, ನಾನು ಕಾಂಗ್ರೆಸ್ಸಿನವರ ಮೇಲೆ, ಸುರ್ಜೇವಾಲಾರವರ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸುಗಳನ್ನು ಹಾಕ್ತೀವಿ ಅಂತೇಳಿ ಹೇಳಿದ್ರು. ನಾವು ಮೊನ್ನೆ ಇದೇ ಪತ್ರಿಕಾಗೋಷ್ಠಿನಲ್ಲಿ ಸ್ವಾಗತ ಮಾಡಿ ಬೇಗ ಕೇಸ್ ಹಾಕಪ್ಪ ಅಂತ ಹೇಳಿ ನಿನ್ನ ಚರಿತ್ರೆಯನ್ನ ಬಿಚ್ಚಿಡ್ಲಿಕ್ಕೆ ಬಹಳ ಸೂಕ್ತ ಆಗುತ್ತೆ, ದಯಮಾಡಿ ಹಾಕಿ ಅಂತ ಹೇಳಿ ಹೇಳಿದ್ದು ನೆನ್ನೆ ಎಲ್ಲ ಮೊನ್ನೆ. ಹುಬ್ಬಳ್ಳಿಯ ಎಂ ಟಿ ಎಸ್ ಕಾಲೋನಿ ಅರ್ಥಾತ್ ರೈಲ್ವೆ ಕಾಲೋನಿ, ಇದು ಮುಂದುವರೆದ ಭಾಗವಾಗಿ ತಮ್ಮ ಮುಂದೆ ಕೆಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ಯಾವ ರೈಲ್ವೆ ಕಾಲೋನಿಯ ಹದಿಮೂರು ಎಕರೆ ಹುಬ್ಬಳ್ಳಿಯ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಇಂದ ಕೇವಲ ನೂರ್ ನೂರ ಐವತ್ತು ಮೀಟರ್ ದೂರದಲ್ಲಿ ಇರೋಂಥ ರೈಲ್ವೆ ಪ್ರಾಪರ್ಟಿಯನ್ನ ಕೇವಲ ಎಂಬತ್ತು ಮೂರು ಕೋಟಿಗೆ ಪರಭಾರೆ ಮಾಡ್ತಕ್ಕಂಥ, ಅಂದ್ರೆ ನೈಂಟಿ ನೈನ್ ಇಯರ್ಸ್ ಲೀಸ್ ಅನ್ನ ಕೊಡ್ತಕ್ಕಂಥ ಅದಕ್ಕೆ ಐದು ಸಾರಿ ಟೆಂಡರ್ ಕರೆದು ರಿಜೆಕ್ಟ್ ಮಾಡಿದ ಹಾಗೆ ಮಾಡಿ ಯಾರೂ ಬಂದಿಲ್ಲ ಕೊಡೋಣ ಅನ್ನುವಂಥ ಹುನ್ನಾರಗಳನ್ನ ನಡೆಸಿದ್ರು.
मोदी सरकार की गारंटी, नल से जल, At every household, more than thirteen crore fifty.
ಆ ಹುನ್ನಾರಗಳ ಹಿನ್ನೆಲೆಯಲ್ಲಿ
Hamara Sankalp, Viksit Bharat.
ಕೇಂದ್ರದ ಹಾಲಿ ಮಂತ್ರಿಗಳಾಗಿರ್ತಕ್ಕಂಥ ಪ್ರಹ್ಲಾದ್ ಪ್ರಹ್ಲಾದ್ ಜೋಶಿಯವರು ಮತ್ತು ಅವರ ಸಹಪಾಠಿಗಳು, ಎಸ್ಪೆಷಲಿ ಅವರ ಹಿಂದೆ ಮುಂದೆ ಇರ್ತಕ್ಕಂಥವ್ರು, ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಆ ಲ್ಯಾಂಡ್ ಅನ್ನ ಕಬಳಿಸ್ತಕ್ಕಂಥ ಅದಕ್ಕೆ ಪ್ರಯತ್ನ ನಡೆಸಿದ್ರು. ಈ ವಿಚಾರವನ್ನ ನಾವುಗಳು ಪ್ರಸ್ತಾಪ ಮಾಡಿದ ಮೇಲೆ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕದ ಇನ್ಚಾರ್ಜ್ ಮಾನ್ಯ ಸುರ್ಜೇವಾಲ್ರವರು ಪ್ರಸ್ತಾಪ ಮಾಡಿದ ಮೇಲೆ ಬಾಯಿ ಬಿಡದೆ ಮೌನಿ ಬಾಬಾ ಆಗಿದ್ದಂತ ಪ್ರಹ್ಲಾದ್ ಜೋಶಿಯವರು ನಾಲ್ಕು ದಿವಸದಿಂದ ಹೇಳಿಕೆ ಕೊಟ್ಟು, ನಾನು ಕಾಂಗ್ರೆಸ್ಸಿನವರ ಮೇಲೆ, ಸುರ್ಜೇವಾಲಾರವರ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸುಗಳನ್ನು ಹಾಕ್ತೀವಿ ಅಂತೇಳಿ ಹೇಳಿದ್ರು. ನಾವು ಮೊನ್ನೆ ಇದೇ ಪ್ರ ಪತ್ರಿಕಾಗೋಷ್ಠಿನಲ್ಲಿ ಸ್ವಾಗತ ಮಾಡಿ ಬೇಗ ಕೇಸ್ ಹಾಕಪ್ಪ ಅಂತ ಹೇಳಿ ನಿನ್ನ ಚರಿತ್ರೆಯನ್ನ ಬಿಚ್ಚಿಡ್ಲಿಕ್ಕೆ ಬಹಳ ಸೂಕ್ತ ಆಗುತ್ತೆ, ದಯಮಾಡಿ ಹಾಕಿ ಅಂತ ಹೇಳಿ ಹೇಳಿದ್ದು. ನೆನ್ನೆ ಎಲ್ಲ ಮೊನ್ನೆ ಅಲ್ಲ, ಆಚೆ ಮೊನ್ನೆ ಅಲ್ಲ, ಆಚೆ ಮೊನ್ನೆ ಸಂಡೇ. ಆದರೆ ಸಂಡೇ ಅಲ್ಲ, ಮಂಡೇ. ಆದರೆ that is on twenty first ನಮ್ಮ ಪ್ರೆಸ್ ಕಾನ್ಫರೆನ್ಸ್ ಆದ ಸೇಮ್ ಡೇ ಈವ್ನಿಂಗ್ ಮತ್ತೆ ಅಲ್ಲಿ ಹುಬ್ಬಳ್ಳಿನಲ್ಲಿ ನಮ್ಮ ಕಾಂಗ್ರೆಸ್ ಇನ್ನಿತರ ಪ್ರತಿಭಟನೆಯ ನಂತರ ರೈಲ್ವೆ ಇಲಾಖೆಯವರು ಎಂಟೈರ್ ಟೆಂಡರ್ ಪ್ರೊಸೀಡಿಂಗ್ಸ್ ಅನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ವಾಪಸ್ ತೆಗೆದುಕೊಂಡು ಪ್ರೆಸ್ ರಿಲೀಸ್ ಅನ್ನ ಮಾಡಿದ್ದಾರೆ. ಏನ್ ಹೇಳ್ತಾರೆ? The tender for grant of lease for mixed, that is residential and commercial development on railway land parcel fifty-two thousand six hundred thirty square meters at M T S colony, Karwar Road, Hubballi for ninety-nine years was called vide R F P notice number R L D A twenty twenty-three R E F bar C D sixty-three dated twenty-one eleven twenty twenty-three. The bidders have shown no interest in the previous five bids. In order to ensure the utilization of the land for M T S colony, Hubballi, the tender invited vide number so and so dated twenty-one eleven twenty-three stands cancelled. Stands cancelled. On administrative grounds. The reasoning which they have assigned was administrative grounds and the feasibility of development of the plot by self-development model by R L D will be examined ಅಂತ ಹೇಳಿ ಇದನ್ನ ವಿಡ್ರಾ ಮಾಡಿದ್ದಾರೆ. ಇಲ್ಲಿ ಬಹಳ ವೆರಿ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ, ಮಿಸ್ಟರ್ ಪ್ರಹ್ಲಾದ್ ಜೋಶಿ ಇದ್ದಕ್ಕಿದ್ದಾಗೆ ಟೆಂಡರ್ಸ್ ಯಾರು ಸಹ ಹಾಕಿಲ್ಲ, ಅದಕ್ಕೋಸ್ಕರ ವಿಡ್ರಾ ಮಾಡಿದೆ. ಅವ್ರು ಹೇಳ್ತಾರೆ ಅಡ್ಮಿನಿಸ್ಟ್ರೇಟಿವ್
ಇಲಾಖೆಯವರು
ಕಾರಣಗಳು ಅಂತ. ಇವರು ಮಂತ್ರಿಗಳಾಗಿ ಹೇಳ್ತಾರೆ ಗುತ್ತಿಗೆದಾರರು ಬರದೇ ಇರೋದ್ರಿಂದ ಟೆಂಡರ್ ಕ್ಯಾನ್ಸಲ್ ಮಾಡಿ. ಇವ್ರಿಗೆ ಯಾರು ಹೇಳಿದ್ರು? ಟೆಂಡರೇ ಓಪನ್ ಮಾಡಿಲ್ಲ, ಟೆಂಡರ್ ಯಾರು ಹಾಕಿದ್ದಾರೆ ಇಲ್ಲ ಅನ್ನುವಂಥದ್ದು ಗೊತ್ತಿಲ್ಲ. ಇವರಿಗೆ ಗೊತ್ತಿದೆ ಅಂತ ಹೇಳಿದ್ರೆ ಇವರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಇಂಟರ್ಫಿಯರೆನ್ಸ್ ಇದೆ ಅನ್ನೋದಕ್ಕೆ ಬಹುಶಃ ಇದಕ್ಕಿಂತ ಸಾಕ್ಷಿ ಬೇಕಾ? ಸೊ ಇವತ್ತೇನಾಗಿದೆ, ಯಾವಾಗ ಕಾಂಗ್ರೆಸ್ಸಿನಿಂದ ಇದು ಒತ್ತಡ ತಂದಾದ ಮೇಲೆ ಕ್ಯಾನ್ಸಲ್ ಮಾಡಿ ಆದೇಶ ಮಾಡಿರ್ತಕ್ಕಂಥದ್ರಲ್ಲಿ ಯಾವ ಮುಖ ಇಟ್ಟುಕೊಂಡು ಪ್ರಹ್ಲಾದ್ ಜೋಶಿ ಅವರು ಯಾವ ಮುಖ ಇಟ್ಟುಕೊಂಡು ಮಂತ್ರಿಯಾಗಿ ಮುಂದುವರಿತಾ ಇದ್ದಾರಪ್ಪ? ಅವರ ಕ್ಷೇತ್ರದಲ್ಲಿ ಅವರ ಕ್ಷೇತ್ರದಲ್ಲಿ ಅವರಿಗೆ ಗೊತ್ತಿಲ್ಲದೆ ಈ ರೀತಿ ರೈಲ್ವೆ ಲ್ಯಾಂಡ್ ಅನ್ನ ಪರಭಾರೆ ಮಾಡ್ತಕ್ಕಂಥದಕ್ಕೆ ಅಥವಾ ಲೀಸ್ ಕೊಡ್ತಕ್ಕಂಥದಕ್ಕೆ ಹೋಗಕ್ ಸಾಧ್ಯನಾ? ಇಲಾಖೆಯವರು ಅಡ್ಮಿನಿಸ್ಟ್ರೇಟಿವ್ ರೀಸನ್ಸ್ ಅಂತ ಹೇಳ್ತಾರೆ, ಇವರು ಹೇಳ್ತಾರೆ ಟೆಂಡರ್ಸ್ ಬಂದಿಲ್ಲ ಅಂತ ಹೇಳಿ. ನಾನು ಇಷ್ಟೇ ಹೇಳ್ತೇನೆ, ಬಹುಶಃ ಈ ರಾಜ್ಯ ಕಂಡಂತ ಅತ್ಯಂತ ಭ್ರಷ್ಟ ರಾಜಕಾರಣಿಗಳಲ್ಲಿ ಇವರು ಮುಂಚೂಣಿಯಲ್ಲಿ ನಿಲ್ಲುತ್ತಾರೆ.
ಇವರು ಯಾವ್ಯಾವ ಶೋರೂಮ್ಗಳು ಇಟ್ಟಿದ್ದಾರೆ ನಾನು ಈಗೇನೋ ಹೇಳಕ್ ಹೋಗುದಿಲ್ಲ. ಓ ಹುಬ್ಬಳ್ಳಿಯಲ್ಲಿ ಯಾವುದಕ್ಕೆ ಪ್ರಯತ್ನ ನಡೆಸಿದ್ದಾರೆ, ಬೆಳಗಾಮಲ್ಲಿ ಕಿಯಾ ಎಷ್ಟು ದಿವಸ ಆಯ್ತು ತೆಗೆದುಕೊಂಡು, ಬಾಗಲಕೋಟೆಯಲ್ಲಿ ಕಿಯಾ ತೆಗೆದುಕೊಂಡು ಎಷ್ಟು ದಿವಸ ಆಯ್ತು, ಕೊಪ್ಪಳದಲ್ಲಿ ಯಾವ ಇಂಡಸ್ಟ್ರಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಮೆಟಲ್ ಇಂಡಸ್ಟ್ರಿ ಎಷ್ಟು ವೆಚ್ಚ ಆಗಿದೆ, ಏನೇನು ಬಂದಿದೆ ನಮ್ಮ ಮಾಹಿತಿ ಇಲ್ವೇನೋ? ರಾಜ್ಯ ಕಂಡಂತ ಅತ್ಯಂತ ಭ್ರಷ್ಟ ರಾಜಕಾರಣಿಗಳಲ್ಲಿ ಇವರು ಒಬ್ರು. ನಮಗೆ ಸವಾಲ್ ಹಾಕಿದ್ರು, ಕೇಸ್ ಹಾಕ್ತೀವಿ ಅಂತೇಳಿ. ಕರ್ನಾಟಕದ ಉತ್ತರ ಕುಮಾರ ಪ್ರಹ್ಲಾದ್ ಜೋಶಿ ಅವರನ್ನ ಕೇಳಲಿಕ್ಕೆ ಬಯಸ್ತೇನೆ. ಈ ಆದೇಶ ಆದ ಮೇಲೆ ಮಿಸ್ಟರ್ ಉತ್ತರ ಕುಮಾರ್ ಅವರೇ, ಯಾವ ಮುಖ ಇಟ್ಟುಕೊಂಡಿದ್ದೀರಿ? ಈಗಲೂ ಸಹ ದಮ್ಮಿದ್ರೆ, ತಾಕತ್ತಿದ್ರೆ, ಬದ್ಧತೆ ಇದ್ರೆ ಹಾಕಿ ಕೇಸು ನೋಡೋಣ. ನಿಮ್ಮ ಚರಿತ್ರೆಯನ್ನ ಎಳೆ ಎಳೆಯಾಗಿ ಬಿಡಿಸಿಡ್ತೇವೆ. ಸಾವಿರ ಮುನ್ನೂರು ಕೋಟಿ ಬೆಲೆ ಬಾಳುವಂತ ಜಮೀನನ್ನ ಕಬಳಿಸ್ಲಿಕ್ಕೆ ಹೊರಟಂತವ್ರು ನೀವು. ಏನ್ ಹೇಳಿದ್ರೆ ಮೊನ್ನೆ? ನಮ್ಮ ಮೇಲೆ ಡಿಫಮೇಶನ್ ಕೇಸ್ ಹಾಕ್ತೀವಿ. ಈಗ ಇದ್ರೇನು ಉತ್ತರ ಇದು? It is a clear case where there is a political interference, so also kickbacks. Further ಈ ಜಮೀನನ್ನ ಲಪಟಾಯಿಸ್ತಕ್ಕಂಥದಕ್ಕೆ ಎಲ್ಲ ರೀತಿಯ ವ್ಯವಸ್ಥಿತವಾದಂತ ಸಂಚು ಇವತ್ತು Pralhad Joshi and his team ಯಾವಾಗ ಸಾರ್ವಜನಿಕರ ಒತ್ತಡಗಳು ಜಾಸ್ತಿ ಆದ ಮೇಲೆ ಇಲಾಖೆಯವರು ಎಲ್ಲಿ ದೇಶವ್ಯಾಪಿ ಇದೊಂದು ದೊಡ್ಡ ಹಗರಣವಾಗಿ ಕಾಣುತ್ತೋ ಅನ್ನೋದರ ಹಿನ್ನೆಲೆಯಲ್ಲಿ ವಿಡ್ರಾ ಮಾಡಿಕೊಂಡಿದ್ದಾರೆ. ಅವರ ಸ್ವಂತ ಕ್ಷೇತ್ರದಲ್ಲಿ ಈಗಾಗಿರುವಂತದ್ರಲ್ಲಿ ವಿಡ್ರಾ ಆಗಿರೋದ್ರಿಂದ ಅವರ ಗಿಲ್ಟ್, ಅವರ ಮಾಡಿರ್ತಕ್ಕಂಥ ಸನ್ನಾಹ ಇವತ್ತು ಜಗಜ್ಜಾಹೀರ ಆಗಿದೆ. ಇವರಿಗೇನಾದರೂ ಸ್ವಲ್ಪನಾದರೂ ಮಾನ ಮರ್ಯಾದೆ ಅನ್ನುವಂಥದ್ದಿದ್ರೆ, ಶ್ರೀರಾಮನ ಹೆಸರು ಹೇಳುವಂಥದಕ್ಕೆ ಸ್ವಲ್ಪನಾದ್ರೂ ನೈತಿಕತೆ ಅನ್ನುವಂಥದ್ದಿದ್ರೆ, ಶ್ರೀರಾಮಚಂದ್ರ ಹೇಳಿರುವಂಥದ್ದು ರಾಮಾಯಣದಲ್ಲಿ ಪಾರದರ್ಶಕತೆ ಇರಬೇಕು, ಧರ್ಮ ಇರಬೇಕು, ಭ್ರಷ್ಟಾಚಾರ ಇರಬಾರದು ಅಂತ ಹೇಳಿ. ನಾನು ಇಷ್ಟೇ ಹೇಳ್ತೇನೆ. ಇದಾದ ಮೇಲೆ ಇದರಲ್ಲಿ ಯಾರೆಲ್ಲ ಶಾಮೀಲಾಗಿದ್ದಾರೆ ಅನ್ನೋದರ ತನಿಖೆ ಆಗಬೇಕು. ಐದು ಸಾರಿ ಬಿಡ್ ಕರಿ ಕರಿಬೇಕಾದ್ರೆ ಇದು ಆರನೇ ಸಾರಿ. ಎಷ್ಟು ವೆಚ್ಚ ಆಗಿದೆ, ಯಾರು ಬರ್ಸಿದ್ದಾರೆ? ಸೊ ಹಾಗಾಗಿ ನಾನು ನಿಮ್ಮ ಮೂಲಕ ಮೊದಲನೇದು, ಅವರಿಗೆ ಬದ್ಧತೆ ಇದ್ದರೆ ನಮ್ಮ ಮೇಲೆ ಕೇಸ್ ಹಾಕು.
ಎರಡನೇದು, ಈ ಲೋಪಗಳನ್ನ ಎಸಗಿ ಭ್ರಷ್ಟಾಚಾರ ಮಾಡೋಣ, ಕಾವುಂಗ ನಾ ಕಾನೆದೂಂಗ ಅಂತ ಹೇಳಿದ್ರೆ ಆಗೋದಿಲ್ಲ. ಇದು ತಿನ್ನೋದಕ್ಕೆ ನೀವು ಅಲ್ಲಿರುವಂಥದ್ದು ಭಾರತೀಯ ಜನತಾ ಪಾರ್ಟಿಯವರು. ಅದಕ್ಕೋಸ್ಕರ ಈ ಒಂದು ಭ್ರಷ್ಟಾಚಾರದ ಹಗರಣಕ್ಕೆ ತಾವೇನು ಕುಮ್ಮಕ್ಕು ಕೊಟ್ಟಿದ್ರಿ, ಸಹಕಾರ ನೀಡಿದ್ರಿ, ಕಾರಣರಾಗಿದ್ರಿ ನಿಮ್ಮ ಕ್ಷೇತ್ರದಲ್ಲಿ, ನೈತಿಕತೆಯ ಆಧಾರದ ಹಿನ್ನೆಲೆಯಲ್ಲಿ ರಾಜೀನಾಮೆ ಕೊಡಬೇಕು ಅಂತೇಳಿ ಅತ್ಯಂತ ಆಗ್ರಹಪೂರ್ವಕವಾಗಿ ಆಗ್ರಹಿಸ್ತಾರೆ.